ಹಾಯ್, ಹಲೋ, ನಮಸ್ಕಾರ. Welcome back to my YouTube channel. ಎಲ್ಲರೂ ಹೆಂಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಳ್ತಾ ನಾನು ತುಂಬ ಚೆನ್ನಾಗಿದ್ದೀನಿ. ಏನಪ್ಪ ಇವತ್ತಿನ ವಿಷಯ ಅಂದರೆ, ಎಲ್ರಿಗೂ ಒಂದು ಡೌಟ್ ಇರ್ಬೋದು, ಥೌಸಂಡ್ ಮೇಲೆ ಸಬ್ಸ್ಕ್ರೈಬರ್ ಕಂಪ್ಲೀಟ್ ಆಗಿದ್ದಾರೆ, ಮಾನಿಟೈಸೇಷನ್ ಆಯ್ತಾ ಇಲ್ಲ ಅಂತ. ಅದಕ್ಕೆ ಆ ವಿಷಯವಾಗಿ ವಿಡಿಯೋ ಮಾಡೋಣ ಅಂತ ಬಂದಿದ್ದೀನಿ. ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿದರೆ ನಾನು ಹಾಕೋ ಯಾವುದೇ ವಿಡಿಯೋ ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ಅದಕ್ಕಿಂತ ಮುಂಚೆ ಇನ್ನೂ ಪ್ಲೀಸ್ ಪ್ಲೀಸ್ ನನ್ನ ವಿಡಿಯೋನ ಹಾಕೋ ವಿಡಿಯೋನ ಪೂರ್ತಿಯಾಗಿ ನೋಡಿ. ನೀವು ಪೂರ್ತಿಯಾಗಿ ನೋಡೋದ್ರಿಂದನೇ ನಮಗೆ ಹೆಲ್ಪ್ ಆಗುತ್ತೆ, ಅದರಿಂದ ಇನ್ಯಾವುದೂ ಹೆಲ್ಪ್ ಆಗೋಲ್ಲ. ಇವಾಗ ಎಲ್ರಿಗೂ ಡೌಟ್ ಇರ್ಬೋದು, ಈ ಥರ ಯೂಟ್ಯೂಬ್ದೇ ಒಂದು ರೂಲ್ಸ್ ಇರುತ್ತೆ, ಅದಕ್ಕೆ ಸಬ್ಸ್ಕ್ರೈಬರ್ ಆಗಬೇಕು, ಮಾನಿಟೈಸೇಷನ್ ಆಗಬೇಕಂದ್ರೆ ಏನಪ್ಪ ರೂಲ್ಸ್ ಅಂದರೆ ಒಂದು ಸಾವಿರ ಸಬ್ಸ್ಕ್ರೈಬರ್ ಕಂಪ್ಲೀಟ್ ಆಗಬೇಕು, ಹೀಗೆ four thousand watch hours complete ಆಗಲೇಬೇಕು ಇತ್ತು. ಅದು ಕಂಪ್ಲೀಟ್ ಆದಮೇಲೆ ನಮಗೆ ಮಾನಿಟೈಸೇಷನ್ ಆನ್ ಆಗುತ್ತೆ ಅಪ್ಲೈ ಮಾಡೋಕ್ಕೆ, ಇಲ್ಲಾಂದರೆ ಇಲ್ಲ. ಶಾರ್ಟ್ಸ್ ಮಾಡೋರಿಗೆ ಫೈವ್ ಹಂಡ್ರೆಡ್ ಇರುತ್ತೆ ಫಸ್ಟ್, ಆಮೇಲೆ ಸಾವಿರ ಸಬ್ಸ್ಕ್ರೈಬರು, ಒಂದು ಮಿಲಿಯನ್ ಏನೋ ವ್ಯೂಸ್ ಇರುತ್ತೆ, ತ್ರೀ ತೌಸಂಡ್ ವಾಚ್ ಅವರ್ಸ್ ಇರುತ್ತೆ. ಶಾರ್ಟ್ಸು ಕಮ್ಮಿ ಇದೆ, ಅದು ತ್ರೀ ಮಂತಲ್ಲೇನೋ ಇದೆ ಅದು complete one million views complete ಆಗ್ತದೆ ಶಾರ್ಟ್ಸ್ಗೆ. ಅದರಿಂದನೂ ಚೆನ್ನಾಗಿ ಪೇಮೆಂಟ್ ಬರುತ್ತೆ. ಅಂದರೆ ಒನ್ ಮಿಲಿಯನ್ ತ್ರೀ ಮಂತಲ್ಲಿ ಆಗೋಲ್ಲಲ್ಲ ಕಂಪ್ಲೀಟು. ಹಾಗಾಗಿ ನಾವು ಲಾಂಗ್ ವಿಡಿಯೋ ಮಾಡೋದ್ರಿಂದ ನಮಗೆ ಸಾವಿರ ಕಂಪಲ್ಸರಿ ಸಬ್ಸ್ಕ್ರೈಬರ್ ಆಗಬೇಕು, four thousand watch hours compulsory ಆಗಲೇಬೇಕು. ಹಾಫ್ ಮಾನಿಟೈಸೇಷನ್ ಅಂತಾರಲ್ಲ, ಫೈವ್ ಹಂಡ್ರೆಡ್ ಸಬ್ಸ್ಕ್ರೈಬರು ಅಂತ ಇತ್ತು ಆದರೆ ಫೈವ್ ಹಂಡ್ರೆಡ್ ಕಂಪ್ಲೀಟ್ ಆಗಿದೆ ಅಂತ ಇನ್ನು ಸಾವಿರ ಆಗಿದೆ, ಸಾವಿರ ಮೇಲೇ ಆಗಿದೆ. ಇನ್ನು four thousand watch hours complete ಆಗಿದೆನಾ? ಇಲ್ಲ, ಖಂಡಿತ ಆಗಿಲ್ಲ. ಇನ್ನೂ ಇನ್ನೂ ಆಗಬೇಕು, ಬೇಗ ಆಗಲಿ ಅಂತ ನಾನು ಕೇಳ್ಕೊಳ್ತಾ ಇದ್ದೀನಿ. ಬೇಗ ಆದರೆ ನನಗೂ ಒಳ್ಳೇದು, ನನಗೂ ಹೆಲ್ಪ್ ಆಗುತ್ತೆ. ತುಂಬ ತುಂಬ ಆಸೆ ಇದೆ ನನಗೂ ಬೇಗ ಆಗಲಿ ಅಂತ. ಬೇಗ ಆಗಬೇಕಂದ್ರೆ ನನ್ನ ಚಾನಲ್ನ ನೀವು ಡೈಲಿ ನಾನು ಹಾಕೋ ವಿಡಿಯೋನ ಡೈಲಿ ಪೂರ್ತಿಯಾಗಿ ನೋಡಬೇಕು. ಅಂದ್ರೇ ನಮಗೆ ವಾಚ್ ಅವರ್ಸು ಬೇಗ ಕಂಪ್ಲೀಟ್ ಆಗುತ್ತೆ. ಇವಾಗ ಹಾಕ್ತೀನಿ, ಕೆಲವೊಂದು ಜನ ನೋಡ್ತಾರೆ, ಸುಮ್ಮನೆ ಕ್ಲಿಕ್ ಮಾಡಿ ಒಂದು ಐದರಿಂದ ಹತ್ತು ಸೆಕೆಂಡ್ ನೋಡಿ ಮತ್ತೆ ಬಿಟ್ಬಿಡ್ತಾರೆ. ಆ ಥರ ಮಾಡೋದ್ರಿಂದ ನಮಗೆ ಯೂಸ್ ಆಗೋಲ್ಲ ಫ್ರೆಂಡ್ಸ್. ಪೂರ್ತಿ ನಾನು ಹಾಕೋ ವಿಡಿಯೋ ಫಸ್ಟಿಂದ ಎಂಡ್ವರೆಗೂ ನೋಡಿದ್ರೇ ಕಂಪ್ಲೀಟ್ ಆಗುತ್ತೆ ಬೇಗ ಟೈಮು ನನಗೂ. ಯಾವಾಗ ವೈರಲ್ ಮಾಡ್ತಾರೋ ಗೊತ್ತಿಲ್ಲ ಯೂಟ್ಯೂಬ್ ಚಾನಲ್ ಅವರು. ಒಂದು ವೈ ಒಂದು ವಿಡಿಯೋ ಕ್ಲಿಕ್ ಆದರೆ ಸಾಕು, ಆಟೋಮೆಟಿಕ್ಕಾಗಿ ಕಂಪ್ಲೀಟ್ ಆಗುತ್ತೆ thousand four thousand watch hours. ಇವಾಗ ಎಷ್ಟಂದರೆ ತೌಸಂಡ್ ಸಿಕ್ಸ್ ಹಂಡ್ರೆಡ್ ಮೇಲೇನೋ ಆಗಿದೆ ಇಷ್ಟೇ. ಇನ್ನೂ ಫೋರ್ ತೌಸಂಡ್ ಅಂದರೆ ತುಂಬ ಅಂದರೆ ತುಂಬ ಲೇಟ್ ಆಗ್ಬೋದು ಬಹುಶಃ, ಗೊತ್ತಿಲ್ಲ ಯಾವಾಗ ಆಗುತ್ತೋ ಗೊತ್ತಿಲ್ಲ. ಅದಕ್ಕೆ ಪ್ಲೀಸ್ ಎಲ್ಲರೂ ನಾನು ಹಾಕೋ ವಿಡಿಯೋನ ಪೂರ್ತಿಯಾಗಿ ನೋಡಿ.
ಬೇಗ ನನಗೂ monitaisation ಆನ್ ಆಗಲಿ ಅಂತ ನಂಗೆ ತುಂಬ ಆಸೆ ಇದೆ. ಪ್ಲೀಸ್ ಪ್ಲೀಸ್ ಎಲ್ಲರೂ ನಾನು ಹಾಕೋ ವಿಡಿಯೋನ ಪೂರ್ತಿ ನೋಡಿ. ನೀವು ನೋಡೋದ್ರಿಂದನೇ ನಮಗೂ ಹೆಲ್ಪ್ ಆಗುತ್ತೆ, ಬೇಗ ಮುಗಿಯುತ್ತೆ. ಬೇಗ monitaisation ಆನ್ ಆದರೆ ಪೇಮೆಂಟು ಬರುತ್ತೋ ಇಲ್ಲ ಗೊತ್ತಿಲ್ಲ. ಅದೇ ಅದೇ ಹೇಳೋಣಂತ ವಿಡಿಯೋ ಮಾಡಿದ್ದೆ. ಎಲ್ರಿಗೂ monitaisation ಆಯಿತಾ, ಎಷ್ಟು ಪೇಮೆಂಟ್ ಬಂತಾ, ಪೇಮೆಂಟ್ ಬರ್ತಾ ಇರ್ಬೋದು ಅಂತ ಅಂದ್ಕೊ ಕೆಲವ್ರಿಗೆ ಇರುತ್ತೆ. ಸಾವಿರ ಸಬ್ಸ್ಕ್ರೈಬರ್ ನೋಡಿದ ತಕ್ಷಣ ಸಬ್ಸ್ಕ್ರೈಬರ್ ಏನೋ ಬೇಗ ಕಂಪ್ಲೀಟ್ ಆಯಿತು, ಆದರೆ ಇನ್ನೂ monitaisation ಆಗಿಲ್ಲ, ಸಾವ್ four thousand watch hours complete ಆಗಿಲ್ಲ. ಆದಷ್ಟು ಬೇಗ ಆಗಲಿ ಅಂತ ನಾನು ಕೇಳ್ಕೊತಾ ಇದ್ದೀನಿ. ಅದಕ್ಕೆ ನಿಮ್ಮ ಸಹಕಾರ ಸಪೋರ್ಟು ತುಂಬ ಮುಖ್ಯ ಆಗುತ್ತೆ. ನಿಮ್ಮ ಸಹಕಾರದಿಂದನೇ ನನಗೆ ಸಪೋರ್ಟಿಂದನೇ ನೀವು ಎಷ್ಟು ನೋಡ್ತೀರೋ ನಾವು ಹಾಕೋ ವಿಡಿಯೋನ ಅಷ್ಟು ಬೇಗ ರೀಚ್ ಆಗುತ್ತೆ. ಇಲ್ಲಾಂದರೆ ಒಂದು ಸೆಕೆಂಡ್, ಎರಡು ಸೆಕೆಂಡ್, ಒಂದು ನಿಮಿಷ, ಎರಡು ನಿಮಿಷ ನೋಡಿದರೆ ವರ್ಷಗಟ್ಟಲೆ ಎಷ್ಟು ವರ್ಷ ತೊಗೊಳ್ತೋ ಗೊತ್ತಿಲ್ಲ. ಹಾಗಾಗಿ ಅದು ವೇಸ್ಟು, ಒಂದು ವರ್ಷದೊಳಗೇ ಕಂಪ್ಲೀಟ್ ಮಾಡೋದಿರುತ್ತೆ. ಅದಕ್ಕೆ ಫ್ರೆಂಡ್ಸ್ ಪ್ಲೀಸ್ ನಾನು ಹಾಕೋ ವಿಡಿಯೋನ ಪೂರ್ತಿ ನೋಡಿ ಅಂತ ಹೇಳ್ತಾ ಇವತ್ತಿನ ಇದೇ ವಿಷಯವಾಗಿ ಮಾತಾಡೋಂತ. ಇನ್ನು ನಂದು ವಾಚ್ ಅವರ್ಸ್ ಸಾವಿರ ಸಬ್ಸ್ಕ್ರೈಬರ್ ಕಂಪ್ಲೀಟ್ ಆಗಿದ್ದಾರೆ, ಫೋರ್ ತೌಸಂಡ್ ವಾಚ್ ಅವರ್ಸ್ ಆಗಿಲ್ಲ. ಅದಕ್ಕಾಗಿ ನಾನು ಹಾಕೋ ಇನ್ಮೇಲೆ ವಿಡಿಯೋ ಎಲ್ಲ ಪೂರ್ತಿಯಾಗಿ ನೋಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲೇ ಮುಗಿಸೋಣ ಅಂತ ಇದ್ದೀನಿ. ಇನ್ನು ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ, ಹಾಗೆ ಹೊಸದಾಗಿ ನೋಡೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ, ಸಪೋರ್ಟ್ ಮಾಡಿ. ಹೀಗೆ ಇಷ್ಟು ದಿನ ಹೇಗೆ ಮಾಡಿದ್ರು ಸಪೋರ್ಟ್ ಮಾಡಿ. ಇನ್ನು ಮೇಲೂ ಒಂದು ಹೊಸ ಹೊಸ ವಿಡಿಯೋನ ಹಾಕ್ತೀನಿ ನನಗೆ ಗೊತ್ತಿರೋದು ಮಟ್ಟಿಗೆ. ಪ್ಲೀಸ್ ಪ್ಲೀಸ್ ನಿಮ್ಮ ಸಪೋರ್ಟ್ ತುಂಬ ಮುಖ್ಯ. ನಾನು ಹಾಕೋ ವಿಡಿಯೋನ ಪೂರ್ತಿ ನೋಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲೇ ಮುಗಿಸೋಣ ಅಂತ ಇದ್ದೀನಿ. ಮತ್ತೆ ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. ಎಲ್ಲಿವರೆಗೂ ನೋಡ್ತೀರಿ ನನ್ನ ಚಾನಲ್ನ. Take care, bye bye. ನನ್ನ ಚಾನೆಲ್ನ ನೋಡಿ ಹೀಗೆ ಬೆಳೆಸಿ ಅಂತ ಹೇಳ್ತಾ ಮುಗಿಸ್ತೀನಿ.